ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 13ನೆಯ ಪದ್ಯ. ಆ ಪದ್ಯ ಹೀಗಿದೆ. ಸಗರರ ಮೇಲೆ ಗಂಗೆಯನನಾಕುಲದಿಂತರಲ ಭಗೀರಥಂ ನೆಗಳ ತಪೋನಿಯ ನಿಯೋಗದೊಳು ಅವಂಗಮರ ಪಗೆ ಮೆಚ್ಚಿ ಪಾಯುವುದುಂ. ಗಗನದಿ ನಂಧಕ ದ್ವಿಷಜಟಾಟವಿಯೊಳ್ ಬಳಿಕಾದ ಶೈಲದೊಳ್ ಸೊಗೈಸೆ ಪಾಯುವುದು ಅಂತಿದುವೆ ಬಂಧುರ ಕೂಟ ಕುಳಂ ಹಿಮಾಚಳಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸಗರರ ಮೇಲೆ ಗಂಗೆಯಂ ಅನಾಕುಲದಿಂ ತರಲ್ ಆ ಭಗೀರಥಂ ನೆಗಳೆ ತಪೋನಿಯೋಗದೊಳು ಅವಂಗೆ ಅಮರಾಪಗೆ ಮೆಚ್ಚಿ ಪಾಯುವುದು. ಗಗನದಿಂ ಅಂಧಕ ದ್ವಿಷ ಜಟಾಟವಿಯೊಳ್ ಬಳಿಕಾದ ಶೈಲದೊಳ್ ಸೊಗೈಸೆ ಪಾಯುವುದು ಅಂತಿದ್ವೆ ಬಂಧುರ ಕೂಟ ಕುಳಂ ಹಿಮಾಚಲಂ. ಈ ಒಂದು ಪದ್ಯದಲ್ಲಿ ಪಂಪ ಇಡೀ ಗಂಗಾವತರಣದ ಕಥೆಯನ್ನು ಹೇಳುತ್ತಾನೆ. ಈ ಗಂಗಾವತರಣದ ಕಥೆ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಅಂದರೆ ಸಗರ ಚಕ್ರವರ್ತಿ, ಆ ಸಗರ ಚಕ್ರವರ್ತಿ ಯಾಗ ಮಾಡುವುದಕ್ಕೆ ತೊಡಗುತ್ತಾನೆ. ತೊಡಗಿದಾಗ ಇಂದ್ರ ಅವನ ಯಾಗದ ತುರಗವನ್ನು ಅಪಹರಿಸುತ್ತಾನೆ. ಅಪಹರಿಸಿದ ಬಳಿಕ ಯಾಗ ಅರ್ಧಕ್ಕೆ ನಿಂತು ಹೋಗುತ್ತದೆ ಎನ್ನುವ ಕಾರಣಕ್ಕಾಗಿ ಮಕ್ಕಳನ್ನು ಕರೆದು ಸಗರ ಚಕ್ರವರ್ತಿ ಆ ಕುದುರೆಯನ್ನು ತರುವುದಕ್ಕೆ ಹೇಳ್ತಾನೆ. ಹಾಗೆ ಸಗರನ ಅಂದರೆ 60,000 ಮಕ್ಕಳು ಸಗರ ಚಕ್ರವರ್ತಿಗಿರ್ತಾರೆ. ಈ 60,000 ಮಕ್ಕಳು ಭೂಮಿಯನ್ನು ಖನನ ಮಾಡ್ತಾರೆ. ಖನನ ಮಾಡಿದಾಗ ಮುಂದೆ ಪಾತಾಳ ಖನನ ಮಾಡಿ ಅವರು ಪಾತಾಳಕ್ಕೆ ಹೋಗ್ತಾರೆ. ಈ ಖನನ ಮಾಡಿದ ಕಾರಣಕ್ಕಾಗಿಯೇ ಏನಾಯಿತು ಅಂತಂದರೆ ಸಮುದ್ರ ಉತ್ಪತ್ತಿಯಾಯಿತು. ಅಂದರೆ ಆ ಯಾವ ರೀತಿಯಲ್ಲಿ ಅವರು ಖನನ ಮಾಡಿದರು ಅಂತಂದರೆ ಭೂಮಿಯ ಆಳಕ್ಕೆ ಪಾತಾಳದ ತನಕ ಹೋದರು. ಅದರ ಪರಿಣಾಮವಾಗಿ ಸಮುದ್ರ ಮೇಲೆ ಬಂತು. ಹಾಗೆ ಸಮುದ್ರದ ಉಗಮ ಆಯಿತು ಎನ್ನುವುದು ಕತೆ. ಅಲ್ಲಿ ಅವರು ಋಷಿಯ ಶಾಪಕ್ಕೆ ಬಲಿಯಾಗಿ ಸುಟ್ಟು ಬೂದಿ ಆಗ್ತಾರೆ. ಅನಂತರ ಸಗರ ಚಕ್ರವರ್ತಿಗೆ ಅದರಿಂದ ಬೇಸರ ಆಗುತ್ತೆ. ಯಾಗ ಕೂಡ ಏನಾಗ್ತದೆ ಅಂದರೆ ಅಪರಿಪೂರ್ಣ ಆಗ್ತದೆ. ಬಳಿಕ ಸಗರ ಚಕ್ರವರ್ತಿಯ ಮೊಮ್ಮಗನಾದಂಥ ಭಗೀರಥ ಅದನ್ನು ತರುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಪ್ರಯತ್ನ ಮಾಡುವಾಗ ಮಾಡಿದರ ಫಲವಾಗಿ ಬ್ರಹ್ಮನ ತಪಸ್ಸು ಮಾಡ್ತಾನೆ. ಬ್ರಹ್ಮ ತಪಸ್ಸು ಮಾಡಿದಾಗ ಅದರ ಪರಿಣಾಮವಾಗಿ ಗಂಗೆಯನ್ನು ಭೂಮಿಗೆ ತಂದರೆ ಸಗರ ಚಕ್ರವರ್ತಿಯ ಮಕ್ಕಳಿಗೆ ಮೋಕ್ಷ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಕುದುರೆ ಕೂಡ ನಮಗೆ ಕಂಡು ಬರುವುದಿಲ್ಲ ಅಂತ ಹೇಳಿದ ಪರಿಣಾಮದಿಂದ ಬ್ರಹ್ಮ ಹೇಳ್ತಾನೆ, ನೀನು ಶಿವನನ್ನು ಮೆಚ್ಚಿಸು ಅಂತ ಹೇಳ್ತಾನೆ. ಹಾಗೆ ಶಿವನನ್ನು ಭಗೀರಥ ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿ ಗಂಗೆಯನ್ನು ಕರೆತರುವುದಕ್ಕೆ ನನಗೆ ಅನುಕೂಲ ಆಗಬೇಕು ಅಂತಂದಾಗ ಶಿವ ಅದಕ್ಕೆ ಒಪ್ತಾನೆ. ಬ್ರಹ್ಮನ ಮಾತಿನಂತೆ ಆಕಾಶ ಮಾರ್ಗದಲ್ಲಿ ಹರಿಯುತ್ತಿದ್ದಂಥ ಗಂಗೆ ಆಕಾಶ ಮಾರ್ಗದಿಂದ ಧುಮುಕುತ್ತಾಳೆ. ಹಾಗೆ ಧುಮುಕಿದ ಗಂಗೆಯ ರಭಸಕ್ಕೆ ಇಡೀ ಲೋಕವೇ ಅಲ್ಲೋಲ ಕಲ್ಲೋಲವಾಗುತ್ತಿರಲು ಜಟಾಧರನಾದಂತಹ ಶಿವ ಆ ಗಂಗೆಯನ್ನು ತನ್ನ ಜಟೆಯಲ್ಲಿ ಹಿಡಿಯುತ್ತಾನೆ. ಆನಂತರ ಮತ್ತೆ ಅಂದರೆ ಗಂಗೆಯನ್ನು ಹಿಡಿದರೆ ಪೂರ್ಣವಾಗಿ ತನ್ನ ಜಟೆಯಲ್ಲಿ ಸಿಲುಕಿಸಿದಂಥ ಈಶ್ವರನ ರೌದ್ರಾವತಾರವನ್ನು ಕಂಡಂಥ ಭಗೀರಥ ಅವನನ್ನು ಮತ್ತೆ ಸ್ತುತಿ ಮಾಡಿ ಸಗರ ಚಕ್ರವರ್ತಿಯ ಮಕ್ಕಳ ಬೂದಿಯ ಮೇಲೆ ಅದು ಗಂಗೆ ಹರಿದರೆ ಮಾತ್ರ ಮೋಕ್ಷ ತಾನೇ, ಹಾಗಾಗಿ ಬಿಡಬೇಕು ಅಂತಂದಾಗ ಆ ಜಟೆಯಿಂದ ಬಿಂದು ಬಿಂದುವಾಗಿ ಗಂಗಾ ನದಿಯನ್ನು ಭಗೀರಥಿಯನ್ನು ಬಿಡ್ತಾನೆ. ಇದರ ಪರಿಣಾಮವಾಗಿ ಮುಂದೆ ಭಗೀರಥ ಆಕೆಯನ್ನು ಕರ್ಕೊಂಡು ಹೋಗ್ತಾನೆ. ಸಗರ ಚಕ್ರವರ್ತಿಯ ಮಕ್ಕಳ ಬೂದಿಯ ಮೇಲೆ ಆ ಗಂಗಾ ನದಿ ಹರಿದಾಗ ಅವರಿಗೆ ಮೋಕ್ಷ ಉಂಟಾಗ್ತದೆ ಎನ್ನುವುದು ಕತೆ, ಸ್ಥೂಲವಾದ ಕತೆ. ಆ ಕಾರಣಕ್ಕೆ ಈಗಲೂ ಕೂಡ ಗಂಗಾ ನದಿಯಲ್ಲಿ ಪ್ರೇತ ಕಾರ್ಯಗಳನ್ನು ಮಾಡಿದರೆ ಅಥವಾ ಸಂಸ್ಕಾರಗಳನ್ನು ಮಾಡಿದರೆ ಮೋಕ್ಷ ಆಗುತ್ತದೆ ಎನ್ನುವುದು ಈಗಲೂ ಕೂಡ ಹಿಂದೂಗಳ ನಂಬಿಕೆ. ಹೀಗೆ ಆ ಇಡೀ ಕಥೆಯನ್ನು Pampa ಕೇವಲ 4 ಸಾಲಿನಲ್ಲಿ ಸಂಗ್ರಹವಾಗಿ ಹೀಗೆ ಹೇಳ್ತಾನೆ. ಸಗರರ ಮೇಲೆ ಗಂಗೆಯ ಅನಾಕುಲದಿಂತರಲ ಭಗೀರಥಂ. ಸಗರರ ಅಂದರೆ ಸಗರರ ಮೇಲೆ ಅಂದರೆ ಸಗರ ಚಕ್ರವರ್ತಿಯ ಮಕ್ಕಳ ಮೇಲೆ ಗಂಗೆಯ ಗಂಗಾ ನದಿಯನ್ನು ಭಗೀರಥಿಯನ್ನು ಅನಾಕುಲದಿಂದ ಕಷ್ಟವಿಲ್ಲದೆ ತರಲು ಆ ಭಗೀರಥನು. Pampa ಇಲ್ಲಿ ಭಗೀರಥನು ಗಂಗಾ ನದಿಯನ್ನು ಸಗರ ಚಕ್ರವರ್ತಿಯ ಮಕ್ಕಳ ಮೇಲೆ, ಮಕ್ಕಳ ಭಸ್ಮದ ಮೇಲೆ ಅನಾಕುಲದಿಂದ ತಂದ ಅಂತ ಹೇಳ್ತಾನೆ. ಆದರೆ ಭಗೀರಥ ಯತ್ನ ಎನ್ನುವುದು ಈಗ ಒಂದು ನಾಣ್ಣುಡಿ. ಭಗೀರಥ ಎಷ್ಟು ಕಷ್ಟಪಟ್ಟ, ಅನಾಕುಲದಿಂದ ತಂದದೇನು ಅಲ್ಲ, ಆದರೆ ಪಂಪನ ಒಂದು ಉದ್ಗಾರ ಅದು. ಸಗರರ ಮೇಲೆ ಗಂಗೆಯ ಅನಾಕುಲದಿಂದ ತರಲು ಆ ಭಗೀರಥನು.
ನೆಗಳೆ ತಪೋ ನಿಯೋಗದೊಳು, ಅದಕ್ಕಾಗಿ ಅಂದರೆ ಸಗರರ ಭಸ್ಮದ ಮೇಲೆ ಗಂಗಾ ನದಿಯನ್ನು ಹರಿಸಬೇಕು ಎನ್ನುವಂಥ ಉದ್ದೇಶವುಳ್ಳವನಾದಂತಹ ಭಗೀರಥನು ನೆಗಳೆ ತಪೋ ನಿಯೋಗದೊಳು ದೀರ್ಘವಾಗಿ ತಪಸ್ಸನ್ನು ಆಚರಿಸಲು ಅವನಿಗೆ ಅಮರಾಪಗೆ ಮೆಚ್ಚಿ, ಆತನಿಗೆ ಅಮರ ಆಪಗೆ ಅಂದರೆ ಅಮರ ನದಿಯಾದಂತಹ ಭಾಗೀರಥಿ ಗಂಗೆಯು ಮೆಚ್ಚಿ ಪಾಯುವುದು, ಹಾರುವುದು, ನೆಗೆಯುವುದು. ಎಲ್ಲಿಂದ? ಗಗನದಿಂದ ನೇರವಾಗಿ, ಅಂದರೆ ಆಕಾಶಗಾಮಿನಿಯಾದಂತಹ, ಅಂದರೆ ಮೊದಲು ಆ ಗಂಗೆ ಭೂಲೋಕದಲ್ಲಿ ಇರಲಿಲ್ಲ. ಭಗೀರಥ ಪ್ರಯತ್ನದಿಂದಾಗಿ ಇವತ್ತು ಗಂಗಾ ನದಿ ನಮ್ಮ ದೇಶದಲ್ಲಿ ಹರಿಯುತ್ತಿದೆ ಎನ್ನುವುದು ನಮ್ಮ ನಂಬಿಕೆ. ಮೆಚ್ಚಿ ಪಾಯುವುದು, ಆಕಾಶ ಮಾರ್ಗದಿಂದ ಪಾಯುವುದು. ಎಲ್ಲಿಂದ? ಗಗನದಿಂದ. ಎಲ್ಲಿಗೆ? ಅಂಧಕ ದ್ವಿಷ ಜಟಾಟವಿಯೋಳು, ಅಂಧಕ ದ್ವಿಷ ಜಟಾಟವಿಯೋಳು, ಅಂಧಕಾಸುರನ ವೈರಿಯಾದ ಶಿವನ ಜಟೆ ಎನ್ನುವಂಥ ಅಡವಿಗೆ ಪಾಯುವುದು, ಹಾರುವುದು. ಬಳಿಕಾದ ಶೈಲದೊಳು ಸೊಗೈಸೆ ಪಾಯುವುದು. ಬಳಿಕ ಆದ ಶೈಲದೋಳು ಅಂದರೆ ಎತ್ತರವಾದ ಶೈಲದಿಂದ ಧುಮುಕುವುದು, ಆಮೇಲೆ ಪಾಯುವುದು. ಅಂತೂ ಇದುವೇ. ಆದರೆ ಶಿವನ ಜಟಾಜೂಟದಿಂದ ಧುಮುಕಿದಂಥ ಗಂಗಾನದಿ ಆಮೇಲೆ ಎತ್ತರವಾದ ಈ ಶೈಲದ ಮೇಲೆ ನೆಗೆಯುತ್ತಾಳೆ. ಇದುವೇ ಬಂಧುರ ಕೂಟ ಕುಳಂ ಹಿಮಾಚಲಂ, ಇದುವೇ ಸುಂದರವಾದ ಶಿಖರಗಳುಳ್ಳ ಹಿಮಾಚಲ ಎಂದು ಅರ್ಜುನನು ಆ ಶೈಲವನ್ನು ನೋಡಿ ಮೆಚ್ಚಿಕೊಳ್ಳುತ್ತಾನೆ. ಅದಕ್ಕೆ ತನ್ನ ಪೂರ್ವ ವೃತ್ತಾಂತವನ್ನು, ಅದರ ಹಿಂದಿನ ಪೂರ್ವ ವೃತ್ತಾಂತವನ್ನು ನೆನೆಸಿಕೊಂಡು ಆ ಗಂಗಾನದಿ ಮತ್ತು ಆ ಹಿಮಾಚಲವನ್ನು ಕಂಡು ಬೆರಗಾಗುತ್ತಾನೆ ಎನ್ನುವುದು ಈ ಪದ್ಯದ ಒಟ್ಟು ಭಾವವಾಗಿದೆ.